Karave Praveen Shetty ಬಣದ ಕೊಳ್ಳೇಗಾಲ ತಾಲೂಕಿನ ನೂತನ ಅಧ್ಯಕ್ಷರಾಗಿ ಜಗದೀಶ್ ಶಾಸ್ತ್ರಿ ಅವರನ್ನ ನೇಮಿಸಲಾಯಿತು. ನಗರದ ಐಬಿ ಸಭಾಂಗಣದಲ್ಲಿ ರಾಜ್ಯಾಧ್ಯಕ್ಷ ಪ್ರವೀಣ್ ಕುಮಾರ್ ಶೆಟ್ಟಿ ಅವರ ನೇತೃತ್ವದಲ್ಲಿ ನಡೆದ ಸಭೆಯಲ್ಲಿ ತಾಲೂಕು ಸಮಿತಿಯ ನೂತನ ಪದಾಧಿಕಾರಿಗಳನ್ನು ಆಯ್ಕೆ ಮಾಡಲಾಯಿತು. ಬಳಿಕ ಮಾತನಾಡಿದ ರಾಜ್ಯಾಧ್ಯಕ್ಷ ಪ್ರವೀಣ್ ಶೆಟ್ಟಿ, ನಮ್ಮ ಸಂಘಟನೆ ಜಾತಿ ಧರ್ಮಗಳನ್ನು ಮೀರಿ ಕಟ್ಟಿರುವಂಥದ್ದು. ಇಲ್ಲಿನ ಸ್ಥಳೀಯ ಇಬ್ಬರು ಮುಖಂಡರನ್ನ ಒಂದುಗೂಡಿಸಿ ಸಂಘಟನೆಯನ್ನ ಒಟ್ಟಿಗೆ ಕರೆದೊಯ್ಯುವ ಕೆಲಸ ಎಲ್ಲರೂ ಸೇರಿ ಮಾಡ್ತೀವಿ ಅಂತ ಹೇಳಿದರು. ಸಭೆಯಲ್ಲಿ ರಾಜ್ಯ ಉಪಾಧ್ಯಕ್ಷರಾದ ಮಂಜೇಶ್, ಶಿವರಾಜಗೌಡ, ಜಯಂತ್, ಪ್ರಧಾನ ಕಾರ್ಯದರ್ಶಿ ರಾಜಘಟ್ಟ ರವಿ, ರಾಜ್ಯ ಕಾರ್ಯದರ್ಶಿ ಲೋಕೇಶ್, ಜಿಲ್ಲಾಧ್ಯಕ್ಷ ಆರ್ ಮೋಹನ್, ಪ್ರಧಾನ ಕಾರ್ಯದರ್ಶಿ ರಿಯಾಸ್ ಪಾಷಾ, ಉಪಾಧ್ಯಕ್ಷರಾದ ವೈಕೆಮೊಳೆ ನಾಗರಾಜು, ಸಮಿ ಶರೀಫ್, ಯುವ ಸಂಚಾಲಕ ಅಯಾಜ್, ಮಹಿಳಾ ಘಟಕದ ಜಿಲ್ಲಾಧ್ಯಕ್ಷೆ ಮಂಗಳಮ್ಮ, ಪ್ರಧಾನ ಕಾರ್ಯದರ್ಶಿ ಶಿವಮ್ಮ, ರೈತ ಮುಖಂಡ ಅಣಗಳ್ಳಿ ಬಸವರಾಜು, ಅವಿನಾಶ್, ಕರವೇ ತಾಲೂಕು ಪದಾಧಿಕಾರಿಗಳು ಹಾಜರಿದ್ದರು.
ಸಂಘಟನೆ ಜಾತಿ ಧರ್ಮವನ್ನ ಮೀರಿ ಕಟ್ಟಿರುವಂಥ ಸಂಘಟನೆ, ಇಡೀ ರಾಜ್ಯದ ಮೂಲೆ ಮೂಲೆಯಲ್ಲಿ ಸಂಘಟನೆಯನ್ನ ಕಟ್ಟಿದ್ದೀವಿ. ಇವತ್ತು ಇಬ್ಬರು ಎಲ್ಲರೂ ಒಟ್ಟಿಗೆ ಮಾಡಿ ಈ ಸಂಘಟನೆಯನ್ನು ಒಟ್ಟಿಗೆ ಕಟ್ಟುವಂಥ ಕೆಲಸ ನಾವೆಲ್ಲರೂ ಮಾಡ್ತೀವಿ. ನಾವೆಲ್ಲರೂ ಇದ್ರ ಬಗ್ಗೆ ಹೆಚ್ಚಿನ ಆಸಕ್ತಿಯನ್ನು ವಹಿಸ್ತೀವಿ. ಎಲ್ಲ ಒಟ್ಟಿಗೆ ಸಂಘಟನೆಯನ್ನು ಕಟ್ಟುವುದರ ಮುಖಾಂತರ ಮುಂದಿನ ದಿನಗಳಲ್ಲಿ ನಿಮ್ಮ ಕ್ಷೇತ್ರದ ರಾಜಕೀಯದಲ್ಲೂ ಸಹ ನಮ್ಮ ಸಂಘಟನೆಯ ಪದಾಧಿಕಾರಿಗಳು ಇರ್ತಾರೆ, ಅಷ್ಟೊಂದು ಜೋರಾಗಿ ಸಂಘಟನೆಯನ್ನು ಕಟ್ತಾರೆ ಅನ್ನೋದ್ರಲ್ಲಿ ಎರಡು ಮಾತು.
ಈಗ ಎಲ್ಲ ಇತ್ಯರ್ಥ ಮಾಡಿದ್ದೀರಾ ಸರ್? ಈಗ ಎಲ್ಲ ಅವರ ಒಂದು ಬಣಗಳನ್ನು ಇತ್ಯರ್ಥ ಮಾಡಿ ಎಲ್ಲ
ಮಾಡಿದೆ. ಖಂಡಿತವಾಗಲೂ ಎಲ್ಲರೂ ಒಟ್ಟಿಗೆ ಒಟ್ಟಿಗೆ ಸೇರ್ಕೊಂತಾರೆ. ಇಬ್ರು ಒಟ್ಟಿಗೆ ಇದ್ದಾರೆ, ಒಟ್ಟಿಗೆ ಇರ್ತಾರೆ. ಒಟ್ಟಿಗೆ ಇಬ್ಬರಿಗೂ ಗೌರವ, ಅವ್ರು ಇವ್ರು ಗೌರವ ಕೊಡ್ತಾರೆ, ಇವ್ರಿಗೆ ಗೌರವ ಕೊಡ್ತಾರೆ. ಕೊಟ್ಟಿಲ್ಲ ಅಂದರೆ ನಮ್ಮಲ್ಲಿ ಶಿಸ್ತು ಸಮಿತಿ ಇದೆ. ಯಾರು ಕನ್ನಡದ ವಿರುದ್ಧ, ಸಂಘಟನೆ ವಿರುದ್ಧ ಪಿತೂರಿ ಮಾಡ್ತಾರೆ ಅವ್ರನ್ನ ಮುಲಾಜಿಲ್ಲದೆ ಆಚೆ ಹಾಕುವಂಥ ಕೆಲಸನೂ ಸಹ ಸಂಘಟನೆ ಮಾಡುತ್ತೆ.
ಕರ್ನಾಟಕ ರಕ್ಷಣಾ ವೇದಿಕೆಯಲ್ಲಿ ನಾವು ಸಣ್ಣದಾಗಿ ಚಿಕ್ಕದಾಗಿ ಒಂದು ಕೆಲಸ ಮಾಡಿರೋದಕ್ಕೋಸ್ಕರ ನನ್ನ ರಾಜ್ಯ ಘಟಕ ತುಂಬ ಅವರು ನನ್ನ ಗೌರವಿಸಿ ಈ ಚಿಕ್ಕವನಾಗಿದ್ದವನ ದೊಡ್ಡ ಮಟ್ಟದಲ್ಲಿ ನನಗೆ ಒಂದು ಸ್ಥಾನ ಕೊಟ್ಟಿದ್ದಾರೆ. ಆ ಗೌರವನ ನಾನು ಯಾವುದೇ ಅವ್ರಿಗೆ ಧಕ್ಕೆ ಬರದಿದ್ದ ರೀತಿ ಈ ರಕ್ಷಣಾ ವೇದಿಕೆಗೆ ತಾಯಿ ನಾಡು ಜಲ ಭಾಷೆಗೋಸ್ಕರ ನನ್ನ ಪ್ರಾಣವನ್ನೇ ಮುಡುಪಾಗಿ ಇಟ್ಟು ನಾನು ಹೋರಾಡೋದಕ್ಕೆ ನಾನು ಯಾವಾಗಲೂ ಸದಾ ಸಿದ್ಧ ಆಗಿರ್ತೀನಿ.
ಕರ್ನಾಟಕ ರಕ್ಷಣಾ ವೇದಿಕೆ ಪ್ರವೀಣ್ ಕುಮಾರ್ ಶೆಟ್ಟಿ ಅಣ್ಣವರ ಸಾರಥ್ಯದಲ್ಲಿ ಕೊಳ್ಳೇಗಾಲದಲ್ಲಿ ಸತತ ವರ್ಷದಿಂದ ನಾಡು ನುಡಿ ಜಲದ ವಿಚಾರದಲ್ಲಿ ಮುಂದಾಳತ್ವ ತಗೊಂಡು ರಕ್ಷಣಾ ವೇದಿಕೆ ಜನರ ಪರವಾಗಿ, ಬಡವರ ಪರವಾಗಿ, ರೈತರ ಪರವಾಗಿ ಕೆಲಸ ಮಾಡ್ಕೊಂಡು ಬಂದಿದೆ. ಇನ್ನು ಮುಂದಿನ ದಿನಗಳಲ್ಲಿ ಏನಿದೆ, ಇನ್ನು ಮುಂದಿನ ದೊಡ್ಡ ಮಟ್ಟಕ್ಕೆ ಸಂಘಟನೆಯನ್ನು ತಗೊಂಡೋಗ್ತೀವಿ. ಅವರ ಅಣ್ಣ ಈಗ ನಮ್ಮದು ಜಗದೀಶ್ ಶಾಸ್ತ್ರಿ ಅವರಾಗಿರ್ಬೋದು, ಇನ್ನು ನಮ್ಮ ಜಿಲ್ಲಾಧ್ಯಕ್ಷರಾದ ಆರ್ ಮೋಹನ್ ರವರ ನೇತೃತ್ವದಲ್ಲಿ ಇನ್ನೂ ರಕ್ಷಣಾ ವೇದಿಕೆನ ದೊಡ್ಡ ಮಟ್ಟಕ್ಕೆ ನಾವು ತಗೊಂಡೋಗ್ತೀವಿ ಅಂತ ಹೇಳ್ಬಿಟ್ಟು ಬಸವರಾಜ್ ಅವರ ಮಾರ್ಗದರ್ಶನದಲ್ಲಿ ನಾವು ಸಂಘಟನೆ ತಗೊಂಡೋಗ್ತೀವಿ ಅಂತ ನನ್ನ ಎರಡು ಮಾತನ್ನ ಮುಗಿಸ್ತೀನಿ.